ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಯವಿಟ್ಟು ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಟ್ಯಾಪ್ ಮಾಡಿ, ಆಲ್ ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕುವಾಗ ಅದು ನಿಮಗೆ ನೋಟಿಫಿಕೇಷನ್ ತೋರಿಸುತ್ತೆ. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಸ್ನೇಹಿತರೆ, KSRTCಗೆ 2019-20ರಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದ್ರು ಅವರನ್ನು ಇವಾಗ ವೆರಿಫಿಕೇಷನ್ಗೆ ಕರೆದಿದ್ದಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ ಪ್ರೆಸೆಂಟು. ಆ್ಯಕ್ಚುಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ತುಂಬ ಜನ ಮಿಸ್ ಆಗಿದ್ದಾರೆ. ವೆರಿಫಿಕೇಷನಲ್ಲಿ ತುಂಬ ಜನ ಹೋಗೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತ ಅಥವಾ ಯಾವುದೋ ಒಂದು ಕಾರಣಗಳಿಂದ ದಯವಿಟ್ಟು ನಿಮಗೆ ಹೋಗೋಕ್ಕಾಗಿಲ್ಲ. ಅವರಿಗೆ KSRTC ಕಡೆಯಿಂದ ಇದೇ ತಿಂಗಳು ಜುಲೈ 13ನೇ ತಾರೀಕಿನವರೆಗೂ ಸಮಯ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯೋಚನೆ ಮಾಡಿ, ನೀವು ತುಂಬ ವರ್ಷಗಳಿಂದ ಕಾಯ್ತಾ ಇದ್ದೀರಾ ಈ ಕೆಲಸ ಬೇಕು ಅಂತ. ಈ ಕೆಲಸಕ್ಕೋಸ್ಕರ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ತುಂಬ ಆಸೆ ಇಟ್ಕೊಂಡು ಇನ್ನೇನು ತುಂಬ ಜನಕ್ಕೆ ಆಲ್ರೆಡಿ ಏಜ್ ಬಾರ್ ಆಗ್ತಾ ಇದೆ. ದಯವಿಟ್ಟು ಮಿಸ್ ಮಾಡ್ಕೊಬೇಡಿ ಈ ಅವಕಾಶನ. ಹೊಸ್ದಾಗಿ ಕಾಲ್ ಮಾಡ್ತಾರೆ, ನಾನು ಮತ್ತೆ ಅಪ್ಲಿಕೇಶನ್ ಹಾಕಿ ಮತ್ತೆ ಕೆಲಸಕ್ಕೆ ಹೋಗ್ತೀನಿ, ಇದು ನನ್ನ ಪ್ರಕಾರ ತುಂಬಾ ಸಮಯ ಬೇಕಾಗುತ್ತೆ. ಯಾಕೆಂದರೆ ಸದ್ಯಕ್ಕೆ ಯಾರನ್ನು ಹೊಸ್ದಾಗಿ ತಗೊಳ್ಳಲ್ಲ, ಅಪಾಯಿಂಟ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. 2019-20ರಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದ್ರು ಅವರನ್ನು ಇವಾಗ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಿರೋದು, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ದಯವಿಟ್ಟು ಯಾರು ಮಿಸ್ ಮಾಡ್ಕೊಂಡಿದ್ದೀರಾ ಅವರಿಗೆ ಒಂದು ಚಾನ್ಸ್ ಮತ್ತೆ ಕೊಟ್ಟಿದ್ದಾರೆ. ಇದೇ ತಿಂಗಳು 13ನೇ ತಾರೀಕಿನವರೆಗೂ ಸಮಯ ಇದೆ ಸ್ನೇಹಿತರೆ. ಆಮೇಲೆ ಇನ್ನೊಂದು, ನಾನು ಬರೀ ಡ್ರೈವರ್ ಹಾಕಿದ್ದೀನಿ ಸರ್, ನಮ್ಮದು ಯಾವಾಗ, ನಮ್ಮ ಕತೆ ಏನು ಅಂತ ತುಂಬ ಜನ ಕೇಳ್ತಾ ಇದ್ರು ಸ್ನೇಹಿತರೆ. ದಯವಿಟ್ಟು ಇದಾದ ನಂತರ ಇದೇನು ಈಗ DKMC track test ಕೊಡ್ತಾರೆ, ಇದಾದ ನಂತರ ನೆಕ್ಸ್ಟು ಬರೀ ಡ್ರೈವರ್ 2019-20ರಲ್ಲಿ ಏನು ಹಾಕಿದ್ರಿ ಅವರನ್ನೇ ಕರೆಯೋದು. ಅದು ತಗೊಳ್ದೇನೆ ಹೊಸದಾಗಿ ಯಾರನ್ನು ಕರೆಯಲ್ಲ. ಇದೊಂದು ದಯವಿಟ್ಟು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಳೇದು ಏನು ಪೋಸ್ಟ್ಗಳಿದ್ದಾವೆ ಅವರನ್ನು ಫಿಲ್ ಮಾಡಿಕೊಂಡು ಅದಾದ ನಂತರ ಹೊಸ್ದಾಗಿ ಕಾಲ್ ಮಾಡ್ಬೋದು ಹೊರತು, ದಯವಿಟ್ಟು ಹೊಸ್ದಾಗಿ ಕಾಲ್ ಮಾಡ್ತಾರೆ ಇಲ್ಲ ಅಂತಲ್ಲ, ಬಟ್ ಹಳಬ್ರನ್ನ ತಗೊಂಡೇ ತಗೊತಾರೆ. ಯಾರು ಬರೀ ಡ್ರೈವರ್ ಹಾಕಿದ್ರಿ ಈಗ ಮತ್ತೆ ಈಗ ಏನು DKMC verification ನಡೀತಾ ಇದೆ, ಇವ್ರದ್ದೆಲ್ಲ ಮುಗಿದ್ಮೇಲೆ ಬರೀ ಡ್ರೈವರ್ ಬಂದೇ ಬರ್ತೀರಾ, ಅದಾದಮೇಲೆ ಹೊಸ್ದಾಗಿ ಕಾಲ್ ಮಾಡ್ತಾರೆ, ಅವ್ರಿಗೂ ಚಾನ್ಸ್ ಸಿಗುತ್ತೆ. ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕೆಲವ್ರು ಏನಂದರೆ ನೋಡಿ ಸ್ನೇಹಿತರೆ, ನೀವು ಅಪ್ಲಿಕೇಶನ್ 2020ರಲ್ಲಿ ಹಾಕುವಾಗ ಏನು ದಾಖಲಾತಿ ಕೊಟ್ಟಿದ್ರಿ ಅದೇ ದಾಖಲಾತಿ ಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಂದು ಮಿಸ್ ಆಯಿತು, ಇದಕ್ಕೂ ಇದು ರಿನ್ಯೂವಲಿಗೆ ಕೊಟ್ಟಿದ್ದೀನಿ ಕೊಡಿ, ಬಟ್ ಹಳೇದು ನೀವೇನೇನೋ ಕೊಟ್ಟಿದ್ರಿ ಅದೆಲ್ಲ ಇರಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ದಾಖಲಾತಿಗಳು ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮ್ಮದು ಕನ್ನಡ ಮಾಧ್ಯಮಗಳು ಇಟ್ಕೊಳ್ಳಿ, ಮತ್ತು ಇನ್ಕಮ್ ಇಟ್ಕೊಳ್ಳಿ ಎಲ್ಲ. ಬಟ್ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಲಿ ಸ್ನೇಹಿತರೆ. ಏಕೆಂದರೆ ತುಂಬ ವರ್ಷಗಳ ಕಾದು ಈ ಕೆಲಸ ತಗೋತಾ ಇದ್ದೀರಾ, ಎಲ್ರಿಗೂ ಒಳ್ಳೇದಾಗಬೇಕು. ಬರೀ ಡ್ರೈವರ್ ಕೂಡ ಇದಾದ ನಂತರ ತಗೊತಾರೆ, ವೆಯ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗುತ್ತೆ ಸ್ನೇಹಿತರೆ.